ಈಗ ಜನ ಕಾಂಗ್ರೆಸ್ ಪಕ್ಷ ಮೂರು ವರ್ಷ ಐದು ವರ್ಷ ಆಡಬೇಕು ಅಂತೇಳಿ ಆಶೀರ್ವಾದ ಮಾಡಿ ನೂರು ಮೂವತ್ತೈದು ಜನ ಗೆಲ್ಲಿಸಿದ್ದಾರೆ ಪಕ್ಷದ ಹೈಕಮಾಂಡು ವೀಕ್ಷಕರನ್ನು ಕಳಿಸಿ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದ್ದಾರೆ ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡಿ ಶಾಸಕಾಂಗದ ಪಕ್ಷದ ನಾಯಕರಾಗಿ ಸಿದ್ದರಾಮಯ್ಯನವರು ಹೆಚ್ಚು ಶಾಸಕರ ಬೆಂಬಲದಿಂದ ನಾಯಕರಾಗಿ ಆಗಿದ್ದಾರೆ ಅವರು ಶಾಸಕಾಂಗದ ಪಕ್ಷದ ನಾಯಕದಲ್ಲಿ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಆ ಅವರ ಅಭಿಪ್ರಾಯದ ಮೇರೆಗೆ ಹೈಕಮಾಂಡು ತೀರ್ಮಾನ ಮಾಡಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ ಅದು ಮುಖ್ಯಮಂತ್ರಿ ಆದಮೇಲೆ ಈಗ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ವಲ್ಲ ಅದು ಸರ್ ಕಾಂಗ್ರೆಸ್ ಪಾರ್ಟಿ ಅಬ್ಸರ್ವರ್ ಕಳಿಸಿ ಶಾಸಕರ ಅಭಿಪ್ರಾಯ ಕಳಿಸಿ ಅದು ಸಂಪ್ರದಾಯ ಇಟ್ಸ್ ಅ ಪ್ರಾಕ್ಟೀಸ್ ಎ ಪೊಲಿಟಿಕಲ್ ಪಾರ್ಟಿ ಅದನ್ನು ಮಾಡಿ ಅವರು ಅಭಿಪ್ರಾಯನ ಸಂಗ್ರಹ ಮಾಡಿ ಯಾವ ಶಾಸಕರು ಏನು ಅಭಿಪ್ರಾಯ ಅಂತ ಇಂಡಿವಿಜುವಲ್ ಆಗಿ ಕೇಳಿದಾರೆ ನಮ್ಮನ್ನೆಲ್ಲ ಒಂದು ಚೀಟಿಲ್ಲಿ ಬರ್ಸ್ಕೊಂಡಿದ್ದಾರೆ ಎಲ್ಲ ಸೊ ಸಾಕೇಲೆ ಶಾಸಕಾಂತ ಪಕ್ಷ ಆಯ್ಕೆ ಮಾಡಿದೆಯಲ್ವಾ ನಾಯಕನ್ನು ಅವರು ಸಾಯಕ ಅಭಿಪ್ರಾಯದ ಆಧಾರದ ಮೇಲೆ ಮಾಡಿ ಮುಖ್ಯಮಂತ್ರಿ ಮಾಡಿದಾರಲ್ಲ ಮುಖ್ಯಮಂತ್ರಿ ಹುದ್ದೆ ಖಾಲಿ ಮೇಲೆ ಮುಖ್ಯಮಂತ್ರಿ ಹುದ್ದೆ ಚರ್ಚೆ ಮಾಡೋದು ಅವಶ್ಯಕತೆ ಏನಿದೆ ಸಿಎಂ ನೇಮಕಾತಿ ಸಂದರ್ಭದಲ್ಲಿ ಏನಾದರೂ ಸರ್ ಏನಂತ ಇಷ್ಟು ವರ್ಷ ಇವರು ಏನಾದರೂ ಆ ರೀತಿ ಏನಾದರೂ ಚರ್ಚೆ ಪಕ್ಷದ ಒಳಗಡೆ ಈ ವಿಷಯಗಳು ಇಲ್ಲಿ ನಾವೆಲ್ಲ ಚರ್ಚೆ ಮಾಡೋ ವಿಷಯಗಳಲ್ಲ ಅದು ಪಕ್ಷದ ಹೈಕಮಾಂಡಿನ ವ್ಯಾಪ್ತಿಗೆ ಬರೋ ವಿಷಯ ಅದು ನನ್ನ ನನ್ನ ವಿಷಯ ಆಗಲಿ ಇನ್ನೊಬ್ಬರು ವಿಷಯ ಆಗಲಿ ಅಲ್ವೇ ಅಲ್ಲ ಅವರ್ ಸಬ್ಜೆಕ್ಟ್ ಅಟ್ ಆಲ್ ಹೈಕಮಾಂಡ್ ನಾವು ಚೀಫ್ ಮಿನಿಸ್ಟರ್ಗೆ ಹುದ್ದೆ ಖಾಲಿ ಇಲ್ವೇ ಇಲ್ವಲ್ಲ ಓಟ್ ಕೊಟ್ಟು ಆಯ್ಕೆ ಮಾಡಿರೋರು ಯಾರು ಎಮ್ ಎಲ್ ಎಗಳನ್ನ ಯಾರು ಆಯ್ಕೆ ಮಾಡಿದ್ದಾರೆ ಎಮ್ ಎಲ್ ಎಗಳು ಯಾರನ್ನ ಆಯ್ಕೆ ಮಾಡಿದ್ದಾರೆ ಎಮ್ ಎಲ್ ಎಗಳು ಆಯ್ಕೆ ಮಾಡಿರೋದು ಯಾರನ್ನ ಶಾಸಕ ಪಕ್ಷ ಅಂತ ಡೆಮಾಕ್ರೆಸಿಯಲ್ಲಿ ಹೆಂಗೆ ಲೀಡ್ರೇ ಎಲೆಕ್ಟ್ ಆಗ್ತಾನೆ ಒಂದು ಪಾರ್ಟಿ ಯಾವ ಆಧಾರದ ಮೇಲೆ ಒಬ್ಬ ಲೀಡ್ರ್ ತೀರ್ಮಾನ ಮಾಡ್ತಾರೆ ಎಲ್ಲ ಪ್ರೊಸೀಜರ್ ಆಗಿದ್ಮೇಲೆ ಈ ಚರ್ಚೆಗಳೆಲ್ಲ ಅನವಶ್ಯಕ ಸರಿ ಲೋಕಸಭಾ ಚುನಾವಣೆಗಿಂತ ಪೂರ್ವದಲ್ಲಿ ಒಂದು ಕೊಟ್ಟರೆ ಇನ್ನಷ್ಟು ಸತ್ ಪಕ್ಷವನ್ನು ಬಲಿಷ್ಠಗೊಳಿಸಲಿಕ್ಕೆ ಸಾಧ್ಯ ಇದೆ ಜೊತೆಗೆ ಸಮುದಾಯಗಳನ್ನು ಪಕ್ಷದ ಸಂಘಟನೆ ಹಿತದೃಷ್ಟಿ ಪಕ್ಷದ ಬೇಸನ್ನ ವೈಡನ್ ಮಾಡಿ ಟ್ರೆಡಿಷನಲ್ ಕಾಂಗ್ರೆಸ್ ವೋಟ್ಗಳನ್ನ ಸಂಗ್ರಹ ಮಾಡಿ ಸಾಂದ್ರೀಕರಣ ದೃಷ್ಟಿಯಲ್ಲಿ ಕೆಲವರು ಅಭಿಪ್ರಾಯ ಇದೆ ಈ ಅಭಿಪ್ರಾಯನ ಹೈಕಮಾಂಡ್ ತಾನೇ ಅಂತಿಮವಾಗಿ ಮಾಡೋದು ಇದನ್ನು ಬಹಿರಂಗವಾಗಿ ಚರ್ಚೆ ಮಾಡೋದಕ್ಕಿಂತ ಹೆಚ್ಚಾಗಿ ಪಕ್ಷದ ಹಿತದೃಷ್ಟಿಯಿಂದ ಪಕ್ಷದ ಮೂಲ ಮತದಾರರ ಒಂದು ಸಂಘಟನೆ ದೃಷ್ಟಿಯಿಂದ ಕ್ಲೋಸ್ ಡೋರಲ್ಲಿ ಚರ್ಚೆ ಮಾಡಬೇಕಾದಂಥ ವಿಷಯ ಅದು ಐಕ ಮಾಡಿ ತೀರ್ಮಾನ ಸರ್ ಈಗ ಮೊನ್ನೆ ಹೋಗಿದ್ರು ಎಲ್ಲರೂ ಘಟಾನುಘಟಿ ಸಿ ಎಂ ಸೇರಿದಕ್ಕೆ ಎಲ್ಲರೂ ಹೋಗಿದ್ರು ಖರ್ಗೆ ಅವರನ್ನ ಭೇಟಿ ಮಾಡಿದ್ರಿ ಈ ವಿಚಾರ ಎಲ್ಲರೂ ಖರ್ಗೆ ಅವರ ಮುಂದೆ ಅಥವಾ ಚರ್ಚೆ ಚರ್ಚೆ ಇಲ್ಲ ಈ ವಿಷಯ ಎಲ್ಲೂ ಚರ್ಚೆ ಆಗಿಲ್ಲ ಈ ವಿಷಯ ಎಲ್ಲೂ ಚರ್ಚೆ ಆಗಿಲ್ಲ ಅಭಿವೃದ್ಧಿ ಬಿಟ್ಟು ಮತ್ತು ರಾಹುಲ್ ಗಾಂಧಿಯವರು ವಿರೋಧ ಪಕ್ಷ ನಾಯಕರಾಗಿ ಆಯ್ಕೆಯಾಗಿರೋದು ಅಭಿನಂದನೆಯ ವಿಷಯ ಬಿಟ್ಟು ಮತ್ತು ಮುಂದೆ ಸರ್ಕಾರದಲ್ಲಿ ಚೆನ್ನಾಗಿ ಕೆಲಸ ಮಾಡಿ ಪಕ್ಷ ಬಲವರ್ಧನೆ ಮಾಡುವ ಸಹ ವಿಷಯಗಳನ್ನು ಬಿಟ್ಟರೆ ಬೇರೆ ಯಾವುದೇ ವಿಷಯ ಚರ್ಚೆ ಆಗಿಲ್ಲ ಪ್ರಧಾನಮಂತ್ರಿಗಳನ್ನು ಎಲ್ಲರೂ ಭೇಟಿ ಮಾಡಿ ಬಂದಿದ್ವಿ ರಾಜ್ಯಕ್ಕೆ ವಿಶೇಷವಾಗಿ ಏನೇನು ಬೇಡಿಕೆ ಇತ್ತು ಏನೇನು ಚರ್ಚೆ ಆಯಿತು ಮೊದಲನೇದಾಗಿ ಹೊಸದಾಗಿ ಪಾರ್ಲಿಮೆಂಟ್ಗೆ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ನಮ್ಮ ರಾಜ್ಯದ ಇಪ್ಪತ್ತೆಂಟು ಪಾರ್ಲಿಮೆಂಟ್ ಸದಸ್ಯರನ್ನು ಮತ್ತು ರಾಜ್ಯಸಭೆಯಿಂದ ರಾಜ್ಯ ಪರಿಷತ್ ಸದಸ್ಯರನ್ನು ಅವರನ್ನೆಲ್ಲ ಒಂದು ಸಭೆ ಮಾಡಿ ನಾವು ಪಕ್ಷ ಹೊರತುಪಡಿಸಿ ರಾಜ್ಯದ ಅಭಿವೃದ್ಧಿಗೆ ರಾಜ್ಯ ಮತ್ತು ಕೇಂದ್ರದ ಸಮನ್ವಯತೆಯಿಂದ ಕೆಲಸ ಮಾಡಲಿಕ್ಕೆ ಮನವಿ ಮಾಡಿದ್ವಿ ಮುಖ್ಯಮಂತ್ರಿಗಳು ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮುಂದೆ ಪೆಂಡಿಗಿರ್ತಕ್ಕಂಥ ಅನೇಕ ವಿಷಯಗಳನ್ನು ಅಲ್ಲಿ ಪ್ರಸ್ತಾಪ ಮಾಡಿ ಅವ್ರಿಗೆ ಒಂದು ಮಾಹಿತಿಗಳನ್ನು ಒದಗಿಸ್ಕೊಟ್ಟಿದ್ದೀನಿ ಅದು ನೀರಾವರಿ ಇರ್ಬೋದು ಅರ್ಬನ್ ಡೆವಲಪ್ಮೆಂಟ್ ಇರ್ಬೋದು ರೂರರ್ ಡೆವಲಪ್ಮೆಂಟ್ ಇರ್ಬೋದು ಹಾಲು ಇಶ್ಯೂಸ್ ಫಿಫ್ಟಿ ಫಿಫ್ಟಿ ರೇಷ್ಯೋದಲ್ಲಿ ಕೆಲವು ಯೋಜನೆಗಳಿದ್ದಾವೆ ಸೊ ಅವನ್ನೆಲ್ಲ ಕೂಡ ಮಾಡಿಕೊಡ್ಬೇಕು ಅಂತೇಳಿ ಇದು ಮಾಡೋಣ ಅಂತೇಳಿ ಹೇಳಿದರು ನಮ್ಮ ಎಂ ಪಿಗಳು ಕೂಡ ನಮಗೆ ಮಾಹಿತಿ ಒದಗಿಸ್ಕೊಡಿ ನಮ್ಮ ಅಧಿಕಾರಿಗಳು ಇದಕ್ಕೆ ಇಲಾಖೆಗೆ ಬಂದು ಸಂಪರ್ಕ ಮಾಡಿ ಮಾಡೋದಕ್ಕೆ ಹೇಳಿದೆ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದೊಂದು ಸಂಪರ್ಕಿತವಾದಂಥ ಒಂದು ಮೀಟಿಂಗು ಅದರಲ್ಲಿ ಸ್ವತಃ ಫೈನಾನ್ಸ್ ಮಿನಿಸ್ಟ್ರಿ ಬಂದಿದ್ದರು ಯಾಕೆ ಅವರು ನಮ್ಮ ರಾಜ್ಯದಿಂದ ರಾಜ್ಯಸಭೆಗೆ ಆಯ್ಕೆ ಮಾಡೋದ್ರಿಂದ ಇಟ್ಸ್ ಅ ಗುಡ್ ಗೆಸ್ಟ್ ಆಯ್ತು ಸ್ವತಃ ನಿರ್ಮಲಾ ಸೀತಾರಾಮ್ ಅವರು ಬಂದು ಅವರು ಎಕ್ಸ್ಪ್ಲೈನ್ ಮಾಡಿದ್ರು ಈ ಸಮಸ್ಯೆಗಳನ್ನು ನಾವು ನಮ್ಮ ಮುಂದೆ ಇರತಕ್ಕಂಥವು ಮಾಡೋದಕ್ಕೆ ಸಾಧ್ಯ ಇರೋವೆಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ i ouais.